ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನೆಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ನನ್ನೆಲ್ಲ ಕತೆಗಳು ನಿಮಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಹಾಗೂ
ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ನಿನ್ನ ಜೊತೆಯಲಿ ಕಥೆಯ ಕೊನೆಯ ಸಂಚಿಕೆಯನ್ನು ಶುರು ಮಾಡೋಣ.
ಕೆಲವು ವರ್ಷಗಳ ನಂತರ the best actor of the South Indian awards goes to super star Samrat ಎಂದು ಮೈಕಿನಲ್ಲಿ ಗಣ್ಯ ವ್ಯಕ್ತಿಯೊಬ್ಬರು ಅನೌನ್ಸ್ ಮಾಡಿದ ಕೂಡಲೇ ಎಲ್ಲೆಲ್ಲೂ ಹರ್ಷೋದ್ಗಾರ ಮೊಳಗಿತು. ಚಪ್ಪಾಳೆ, ವಿಜಿಲ್ ಹೊಡೆಯುತ್ತಾ ಜೋರು ಜೋರಾಗಿ ಅವನ ಹೆಸರು ಕೂಗುತ್ತಿದ್ದರು ಅಲ್ಲಿ ನೆರೆದಿದ್ದ ಅಭಿಮಾನಿಗಳು. ಪ್ರತಿ ವರ್ಷವೂ ಫಿಲ್ಮ್ ಇಂಡಸ್ಟ್ರಿಯಲ್ಲಿ ಸಾಧನೆ ಮಾಡಿದವರಿಗೆಲ್ಲ ಗೌರವ ಸೂಚಿಸಲು ಅವಾರ್ಡ್ ಫಂಕ್ಷನ್ನನ್ನು ಆಯೋಜಿಸುತ್ತಾರೆ. ಅಂತೆಯೇ ಇಂದು ಕೂಡ ಬೃಹತ್ತಾದ ವೇದಿಕೆಯಲ್ಲಿ ಸಾವಿರಾರು ಜನಗಳ ನಡುವೆ ಈ ಅವಾರ್ಡ್ ಫಂಕ್ಷನ್ ಏರ್ಪಾಟ್ ಮಾಡಲಾಗಿತ್ತು. ಹಾಗೆ
ಬೆಸ್ಟ್ ಆ್ಯಕ್ಟರ್ ಆಗಿ ಸಾಮ್ರಾಟ್ ಆಯ್ಕೆಯಾಗಿದ್ದ.
Please put your hands together and welcome Mister Samrat Vasishtha alias super star Samrat on stage please ಎಂದು ಆ್ಯಂಕರ್ ಗಂಟಲು ಬಿರಿಯುವ ಹಾಗೆ ಕೂಗಿದಾಗ ತಾನು ಕುಳಿತ ಜಾಗದಿಂದ ಎದ್ದು ನಿಂತವನು ತನ್ನ ಕೋಟ್ ಸರಿ ಮಾಡಿಕೊಂಡು ಗಂಭೀರವಾಗಿ ಸ್ಟೇಜ್ ಕಡೆ ಹೆಜ್ಜೆ ಹಾಕಿದ ಸಾಮ್ರಾಟ್. ಸ್ಟೇಜ್ ಮೇಲೆ ಬಂದವನೇ ಅಲ್ಲಿ ನಿಂತಿದ್ದ ಗಣ್ಯ ವ್ಯಕ್ತಿಯೊಬ್ಬರಿಗೆ ಶೇಕ್ ಹ್ಯಾಂಡ್ ಕೊಟ್ಟು ನಂತರ ಅವರನ್ನು ಹಗ್ ಮಾಡಿದವನ ನಡೆ ಗೌರವದಿಂದ ಕೂಡಿತ್ತು. Congratulation my boy, keep rocking ಎಂದ ಡೈರೆಕ್ಟರ್ ಪ್ರಶಾಂತ್ ಕುಮಾರ್ ಅವರ ಮಾತಿಗೆ ಮುಗುಳು ನಕ್ಕವನು ಅವರು ಕೊಟ್ಟ ಟ್ರೋಫಿಯನ್ನು ಪಡೆದುಕೊಂಡನು. ಸರ್, ಸತತವಾಗಿ 10 ವರ್ಷದಿಂದ ಈ ಟ್ರೋಫಿ ಮಿಸ್ ಇಲ್ಲದ ಹಾಗೆ ನಿಮ್ಮ ಕೈ ಸೇರ್ತಾ ಇದೆ. ಸೊ ಇದರ ಬಗ್ಗೆ ನಿಮಗೆ ಏನನ್ಸುತ್ತೆ ಎಂದು ಆ್ಯಂಕರ್ ಸಾಮ್ರಾಟ್ಗೆ ಪ್ರಶ್ನೆ ಮಾಡಿದರು. ಆಗ ಆ್ಯಂಕರಿಂದ ಮೈಕ್ ಪಡೆದವನು, ಬಿಫೋರ್ that ನಾನು ಈ ಸ್ಟೇಜ್ನಲ್ಲಿ ಒಬ್ಬರ ಬಗ್ಗೆ ಮಾತಾಡಬೇಕು ಎಂದು ಹೇಳಿ ತನಗೆ ಅವಾರ್ಡ್ ಕೊಟ್ಟ ಡೈರೆಕ್ಟರ್ ಪ್ರಶಾಂತ್ ಕುಮಾರ್ ಅವರ ಕಡೆ ತಿರುಗಿ, 10 ವರ್ಷದಿಂದಲೂ ಈ ಅವಾರ್ಡ್ ನನಗೆ ಬರ್ತಾ ಇದ್ದರೂ ಕೂಡ ಈ ವರ್ಷ ನಿಮ್ಮಿಂದ ನಾನು ಈ ಅವಾರ್ಡ್ ತಗೊಂಡಿದ್ದು ತುಂಬ ಹೆಮ್ಮೆಯ ವಿಷಯ ಅನ್ನೋದರ ಜೊತೆಗೆ ತುಂಬ ಸ್ಪೆಷಲ್ ಕೂಡ ಹೌದು ಎಂದಾಗ ಮುಗುಳು ನಕ್ಕು ಅವನ ಭುಜ ತಟ್ಟಿದರು ಪ್ರಶಾಂತ್ ಕುಮಾರ್ ಅವರು. ನಂತರ ಯಾವುದೇ ವ್ಯಕ್ತಿ ತನ್ನ ಜೀವನದಲ್ಲಿ ಸಕ್ಸಸ್ ಕಾಣಬೇಕು ಅಂದರೆ ಅದಕ್ಕೆ ಮುಖ್ಯವಾಗಿ ಬೇಕಾಗಿರೋದು ಒಂದೇ ಒಂದು ಆಪರ್ಚುನಿಟಿ. ಇವತ್ತು ನಿಮ್ಮ ಮುಂದೆ ಸೂಪರ್ ಸ್ಟಾರ್ ಸಾಮ್ರಾಟಾಗಿ ನಿಂತಿದ್ದೀನಿ ಅಂದರೆ ಅದಕ್ಕೆ ಮುಖ್ಯ ಕಾರಣನೇ ಇವರು.
ಒಂದು ಕಾಲದಲ್ಲಿ ಟ್ಯಾಲೆಂಟ್ ಇದ್ದರೂ ಕೂಡ ಅವಕಾಶ ಸಿಗದೆ ಪ್ರತಿದಿನ ಡೈರೆಕ್ಟರ್ಗಳ ಮನೆ ಬಾಗಿಲುಗಳಿಗೆ ಅಲೆದಂತಹ ಸಂದರ್ಭದಲ್ಲಿ ಎಲ್ಲರೂ ಕೂಡ ದುಡ್ಡು, ಬ್ಯಾಕ್ಗ್ರೌಂಡ್ ನೋಡಿ ರಿಜೆಕ್ಟ್ ಮಾಡೋರ ಮಧ್ಯ ಬರೀ ನನ್ನ ಟ್ಯಾಲೆಂಟ್ ನೋಡಿ ನನ್ನ ಮೇಲೆ ನಂಬಿಕೆ ಇಟ್ಟು ಒಂದು ಮೂವಿಗೆ ತಾವೇ ತಮ್ಮ ಕೈಯಿಂದ ದುಡ್ಡು ಹಾಕಿ ಒಂದು ಅವಕಾಶ ಕೊಟ್ಟಿದ್ದು ಇವರು. ಅಂದು ಅವರು ಹಾಗೆ ನನ್ನ ಮೇಲೆ ನಂಬಿಕೆ ಇಟ್ಟು ಅವಕಾಶ ಕೊಟ್ಟಿರಲಿಲ್ಲ ಎಂದಿದ್ರೆ ಇಂದು ಈ ಸಾಮ್ರಾಟ್ ಹೀಗಿರೋದಕ್ಕೆ ಸಾಧ್ಯನೇ ಇರ್ತಿರಲಿಲ್ಲ ಎಂದು ಅವರ ಮೇಲಿನ ಅಭಿಮಾನದಿಂದ ಹೇಳಿದನು. ಬಳಿಕ, ಸರ್, thanks ಅನ್ನೋ ಪದ ತುಂಬ ಚಿಕ್ಕದು ಅಂತ ನನಗೊತ್ತು, ಬಟ್ ಅದನ್ನು ಬಿಟ್ಟು ಪ್ರೀತಿ ಕೊಡ್ಬೋದೇ ವಿನಃ ಇನ್ನೇನು ಕೊಡೋಕ್ಕೆ ಸಾಧ್ಯ ಇಲ್ಲ. Thank you sir, thank you so much ಎಂದು ಹೇಳಿ ಮತ್ತೊಮ್ಮೆ ಅವರನ್ನು ತಬ್ಬಿಕೊಂಡನು. ನಾನು ಅವಕಾಶ ಕೊಟ್ಟೆ ಅನ್ನೋದಕ್ಕಿಂತ ನಿಮ್ಮ ಟ್ಯಾಲೆಂಟ್ನಿಂದ ನೀವು ಮೇಲೆ ಬಂದಿದ್ದೀರಾ ಅಂದರೆ ತಪ್ಪಾಗಲ್ಲ. ನಿಮ್ಮ ಜೀವನದಲ್ಲಿ ನೀವು ಇನ್ನೂ ಎತ್ತರಕ್ಕೆ ಬೆಳೀಬೇಕು ಅನ್ನೋದು ನನ್ನ ಆಸೆ ಎಂದು ಮನಸಾರೆ ಅವರನ್ನು ಹರಸಿದರು. ನಂತರ ಅವರಿಂದ ಹಿಂದೆ ಸರಿದವನು, ಜನ ನನ್ನ ಮೇಲೆ ಇಟ್ಟಿರುವ ಪ್ರೀತಿ ವಿಶ್ವಾಸಕ್ಕೆ ನಾನು ಯಾವಾಗಲೂ ಆಭಾರಿ, ಇದು ಸಿಕ್ಕಿದ್ದು ಅವರ ಆಶೀರ್ವಾದದಿಂದ ಅಷ್ಟೆ ಎಂದು ಟ್ರೋಫಿ ಮೇಲೆ ಎತ್ತಿ ತೋರಿಸುತ್ತಾ ಹೇಳಿದನು. ಆಗ ಅವನ ಮಾತು ಮೆಚ್ಚುವಂತೆ ಮತ್ತೊಮ್ಮೆ ಜೋರು ಚಪ್ಪಾಳೆ ಕೇಳಿ ಬಂದಿತ್ತು. ಸರ್, ಇವತ್ತು ಇನ್ನೊಂದು ಸ್ಪೆಷಲ್ ಡೇ ಇದೆ. ಅದೇನೆಂದರೆ ಇವತ್ತು ನಿಮ್ಮ 10ನೇ ವರ್ಷದ ಆ್ಯನಿವರ್ಸರಿ. ಇಲ್ಲಿವರೆಗೂ ಬಂದು ಸ್ಟೇಜ್ ಮೇಲೆ ಸೆಲೆಬ್ರೇಟ್ ಮಾಡಲಿಲ್ಲ ಅಂದರೆ ಖಂಡಿತ ನಿಮ್ಮ ಅಭಿಮಾನಿಗಳಿಗೆ ಬೇಸರ ಆಗುತ್ತೆ. So with your permission Siri ಮ್ಯಾಮ್ನ ಕೂಡ ಸ್ಟೇಜ್ ಮೇಲೆ ಕರೆದುಬಿಡ್ತೀನಿ ಎಂದು ಆ್ಯಂಕರ್ ಹೇಳಿದ ಮಾತಿಗೆ ಸಾಮ್ರಾಟ್ನ ಕಣ್ಣು ಸಿರಿಯ ಕಡೆ ಹರಿದವು. ಸಿರಿ ಮ್ಯಾಮ್, ನೀವಿಲ್ಲದೆ ಇವತ್ತಿನ ದಿನ ಕಂಪ್ಲೀಟ್ ಆಗೋದೇ ಇಲ್ಲ. ಸೊ ಪ್ಲೀಸ್ ನೀವು ಕೂಡ ಸ್ಟೇಜ್ ಮೇಲೆ ಬಂದುಬಿಡಿ ಎಂದು ಸ್ಟೇಜ್ ಕೆಳಗೆ ಕುಳಿತಿದ್ದ ಸಿರಿಯನ್ನು ನೋಡಿಕೊಂಡು ಹೇಳಿದಾಗ ನಗುತ್ತಲೇ ಸ್ಟೇಜ್ ಮೇಲೆ ಬಂದಳು ಸಿರಿ. ಜನಗಳು ಸಾಮ್ರಾಟ್ ಅಷ್ಟೇ ಗೌರವ ಪ್ರೀತಿಯನ್ನು ಸಿರಿಗೂ ಕೂಡ ಕೊಡುತ್ತಿದ್ದರು. ತದನಂತರ ದೊಡ್ಡದಾದ ಕೇಕ್ ತಂದಿಟ್ಟು ಹೋದ ಬಳಿಕ ಇಬ್ಬರೂ ಸೇರಿ ಕೇಕ್ ಕಟ್ ಮಾಡಿ ಒಬ್ಬರಿಗೊಬ್ಬರು ತಿನ್ನಿಸಿಕೊಂಡರು. ಅಲ್ಲಿ ನೆರೆದಿದ್ದ ಜನಗಳೆಲ್ಲ ಇಬ್ಬರಿಗೂ ಮನಸಾರೆ ಹರಸಿ ಆಶೀರ್ವಾದ ಮಾಡಿದರು. ನಂತರ, ಸರ್, ನೀವು ಫಿಲಮ್ ಇಂಡಸ್ಟ್ರಿಯಲ್ಲಿ ಯಶಸ್ಸು ಕಾಣುತ್ತಿದ್ದರೆ ಸಿರಿ ಮ್ಯಾಮ್ ಜರ್ನಲಿಸಂನಲ್ಲಿ ಯಶಸ್ಸು ಕಾಣುತ್ತಿದ್ದಾರೆ. ಅದಕ್ಕೆ ಸಾಕ್ಷಿ ಎನ್ನೋ ಹಾಗೆ ಈಗ ಸ್ವಲ್ಪ ದಿನಗಳ ಹಿಂದೆ ಬೆಸ್ಟ್ ಜರ್ನಲಿಸ್ಟ್ ಆಗಿ ಪ್ರಮೋಷನ್ ಕೂಡ ಪಡೆದುಕೊಂಡಿದ್ದಾರೆ. ಸೊ ಇಬ್ಬರೂ ಕೂಡ ಅವರವರ ವೃತ್ತಿ ಜೀವನದಲ್ಲಿ ಸಕ್ಸಸ್ ಕಾಣುತ್ತಿದ್ದೀರಾ. ಸೊ ಈಗ ನಿಮ್ಮಿಬ್ಬರಿಗೂ ನನ್ನದೊಂದು ಪ್ರಶ್ನೆ ಇದೆ. ಅದೇನೆಂದರೆ, ನಿಮ್ಮಿಬ್ಬರ ಮಕ್ಕಳಲ್ಲಿ ಯಾರು ಫಿಲ್ಮ್ ಇಂಡಸ್ಟ್ರಿಗೆ ಬರ್ತಾರೆ ಹಾಗೂ ಯಾರನ್ನು ಜರ್ನಲಿಸ್ಟ್ ಮಾಡೋ ಯೋಚನೆ ಇದೆ ಎಂದು ಕುತೂಹಲದಲ್ಲಿಯೇ ಕೇಳಿದಳು ಆ್ಯಂಕರ್.
ಆ ರೀತಿ ಯೋಚನೆ ಏನೂ ಇಲ್ಲ. ನಾವಿಬ್ಬರೂ ಈ ಫೀಲ್ಡ್ಗಳಲ್ಲಿ ವರ್ಕ್ ಮಾಡ್ತೀವಿ ಅನ್ನೋ ಕಾರಣಕ್ಕೆ ನಮ್ಮ ಮಕ್ಕಳು ಕೂಡ ನಮ್ಮ ಹಾಗೇ ಆಗಬೇಕು ಅಂತ ಒತ್ತಡ ಹೇರೋದು ಸರಿಯಲ್ಲ. ಸೊ ಅವರು ಮುಂದೆ ಏನಾಗೋಕೆ ಇಷ್ಟಪಡ್ತಾರೆ ಅದಕ್ಕೆ ನಾವಿಬ್ಬರೂ ಸಪೋರ್ಟ್ ಮಾಡ್ತೀವಿ ಎಂದು ಸಿರಿಯೇ ಉತ್ತರಿಸಿದಳು. ನೀವು ಹೇಳಿದ್ದು ಕೂಡ ನಿಜ ಮ್ಯಾಮ್. ಡಾಕ್ಟರ್ ಮಕ್ಕಳು ಡಾಕ್ಟರೇ ಆಗಬೇಕು, ಇಂಜಿನಿಯರ್ ಮಕ್ಕಳು ಇಂಜಿನಿಯರೇ ಆಗಬೇಕು, ರಾಜಕಾರಣಿ ಮಕ್ಕಳು ರಾಜಕಾರಣಿನೇ ಆಗಬೇಕು ಅಂತ ಏನೂ ಇಲ್ಲ. ಆದರೂ ನಿಮ್ಮ ನಂತರ ಬೆಳ್ಳಿತೆರೆಯ ಮೇಲೆ ಅವರನ್ನು ನೋಡೋ ಆಸೆಯಂತೂ ನಮಗೆಲ್ಲ ಇದ್ದೇ ಇದೆ ಎಂದ ಆ್ಯಂಕರ್ ಮಾತಿಗೆ ನಕ್ಕ ಸಾಮ್ರಾಟ್, ನೋಡೋಣ, ಅದಕ್ಕಿನ್ನೂ ತುಂಬ ಟೈಮ್ ಇದೆ ಎಂದು ಹೇಳಿ ಮಾತು ಮುಗಿಸಿದನು. ಅಂದು ಪ್ರತಿಷ್ಠಿತ ಹೋಟೆಲ್ ಒಂದರಲ್ಲಿ ದೇಶದ ಟಾಪ್ ಬಿಸ್ನೆಸ್ ಮ್ಯಾನ್ಗಳೆಲ್ಲರೂ ನೆರೆದಿದ್ದರು. ಸೂಜಿ ಬಿದ್ದರೂ ಕೇಳಿಸುವಷ್ಟು ನಿಶಬ್ದವಾಗಿತ್ತು ಆ ಮೀಟಿಂಗ್ ಹಾಲ್. ಸ್ಟೇಜ್ ಮೇಲೆ ಇದ್ದ ಆ್ಯಂಕರ್ ಅಲ್ಲಿ ಸೇರಿದ್ದ ಕಂಪನಿಗಳ ಹೆಸರನ್ನು ಒಂದೊಂದೇ ಹೆಸರು ಕೂಗಿದಾಗ ಒಬ್ಬೊಬ್ಬರೇ ಬಂದು ತಾವು ರೆಡಿ ಮಾಡಿರುವ ಪ್ರಾಜೆಕ್ಟನ್ನು ಎಕ್ಸ್ಪ್ಲೈನ್ ಮಾಡಬೇಕಾಗಿತ್ತು. ಯಾವ ಕಂಪನಿಯ ಪ್ರಾಜೆಕ್ಟ್ ಬೆಸ್ಟ್ ಆಗಿರುತ್ತೋ ಆ ಕಂಪನಿಗೆ ಇಂಟರ್ನ್ಯಾಷನಲ್ ಕಂಪನಿಯ ಜೊತೆ ಟೈಅಪ್ ಆಗುತ್ತಿತ್ತು. ಇದು ಒಂದು ರೀತಿ ಹೆಮ್ಮೆಯ ವಿಷಯ ಆಗಿದ್ದರಿಂದ ಅಲ್ಲಿ ನೆರೆದಿದ್ದ ಎಲ್ಲರಿಗೂ ಈ ಪ್ರಾಜೆಕ್ಟ್ ತಮಗೆ ಸಿಗುವಂತಾಗಲಿ ಎಂದು ಬೇಡಿಕೊಳ್ಳುತ್ತಿದ್ದರು. Now I like to invite Mister Aadav Vasishtha from Rao company ಎಂದು ಅವನ ಹೆಸರು ಕೂಗಿದ ಕೂಡಲೇ ಎದ್ದು ಸ್ಟೇಜ್ ಕಡೆ ಬಂದನು. ಎಲ್ಲರ ಕಡೆ ಒಂದು ಗಂಭೀರ ನೋಟ ಬೀರಿದವನು ನಂತರ LED screen ನೋಡಿಕೊಂಡು ತಾನು ಸಿದ್ಧ ಮಾಡಿಕೊಂಡು ಬಂದಿದ್ದ ಪ್ರೆಸೆಂಟೇಷನ್ನನ್ನು ಕೊಡೋಕೆ ಶುರು ಮಾಡಿದ. ಅವನು ಪ್ರಾಜೆಕ್ಟ್ ಬಗ್ಗೆ ವಿವರಿಸುವಾಗ ಅವನ ಕಣ್ಣಲ್ಲಿ ಇದ್ದ ಕಾನ್ಫಿಡೆನ್ಸ್, ಮಾತಿನಲ್ಲಿ ಇದ್ದ ದೃಢತೆ, ಮುಖದಲ್ಲಿ ಇದ್ದ ಗಾಂಭೀರ್ಯ ಎಲ್ಲವೂ ಅವನಿಗೆ ವಿಶೇಷ ಗೌರವ ತಂದುಕೊಟ್ಟಿತ್ತು. ಎಲ್ಲವನ್ನೂ ವಿವರವಾಗಿ ವಿವರಿಸಿದವನು ನಂತರ ಬಂದು ತನ್ನ ಜಾಗದಲ್ಲಿ ಕುಳಿತುಕೊಂಡನು. ಕೆಲವು ಸಮಯದ ನಂತರ ಅಲ್ಲಿ ಬಂದಿದ್ದ ಎಲ್ಲ ಕಂಪನಿಗಳ ಪ್ರೆಸೆಂಟೇಷನ್ ಮುಗಿದ ಬಳಿಕ ರಿಸಲ್ಟ್ಗೋಸ್ಕರ ಕಾಯುತ್ತಾ ಕುಳಿತರು. ಇತ್ತ ಕಡೆ ಈ ವರ್ಷದ ಪ್ರಾಜೆಕ್ಟ್ ಯಾರ ಪಾಲಾಗುತ್ತೆ ಎಂದು ಎಲ್ಲರೂ ಟೆನ್ಷನ್ನಿಂದ ನೋಡುತ್ತಾ ಕುಳಿತಿದ್ದರು. ಆದಿನೂ ಕೂಡ ಸ್ವಲ್ಪ ಟೆನ್ಷನ್ನಲ್ಲಿಯೇ ಕುಳಿತಿದ್ದ. ಇದು ಪ್ರತಿ ವರ್ಷವೂ ನಡೆಯುವುದರಿಂದ ಇದು ಸೇರಿ ಮೂರನೇ ಬಾರಿ ಕಾಂಪೀಟ್ ಮಾಡುತ್ತಿದ್ದದ್ದು. ಹಾಗಾಗಿ ಈ ಬಾರಿಯಾದರೂ ಇಷ್ಟು ದೊಡ್ಡ ಪ್ರಾಜೆಕ್ಟ್ ನಮ್ಮ ಕಂಪನಿಗೆ ಸೇರುತ್ತಾ ಎಂದು ಯೋಚಿಸುತ್ತಾ ಇದ್ದನು. ಸ್ಟೇಜ್ ಮೇಲೆ ಬಂದ ಆಯೋಜಕರು ಈ ವರ್ಷದ ಪ್ರಾಜೆಕ್ಟ್ ರಾವ್ ಗ್ರೂಪ್ ಆಫ್ ಕಂಪನೀಸ್ಗೆ ಸೇರುತ್ತಿದೆ ಎಂದು ಫಲಿತಾಂಶವನ್ನು ಘೋಷಿಸಿದ ಕೂಡಲೇ ಇಷ್ಟರವರೆಗೂ ಬಿಗಿ ಹಿಡಿದಿದ್ದ ಉಸಿರನ್ನು ಹೊರಗೆ ಬಿಟ್ಟವನ ಮುಖದಲ್ಲಿ ಕಡೆಗೂ ಸಾಧಿಸಿದ ನಗು ಮೂಡಿತ್ತು.
ಇತ್ತ ಕಡೆ ಆ ಮಾಡು ಬಂಗಾರಿ, ಇನ್ನು ಸ್ವಲ್ಪ ತಿಂದ್ಬಿಡು ಎಂದು ತಿನ್ನದೆ ಸತಾಯಿಸುತ್ತಿದ್ದ ಮಗಳನ್ನು ಓಲೈಸಲು ನೋಡುತ್ತಿದ್ದಳು ಜಾಹ್ನವಿ. ಮಗುವಾದ ನಂತರ ಬಾಣತನಕ್ಕೆ ಎಂದು ತನ್ನ ತವರು ಮನೆಗೆ ಬಂದಿದ್ದ ಜಾಹ್ನವಿಯನ್ನು ಇನ್ನೊಂದೆರಡು ತಿಂಗಳು ಇಲ್ಲಿಯೇ ಇರುವಂತೆ ಒತ್ತಾಯ ಮಾಡಿ ಅಲ್ಲಿಯೇ ಉಳಿಸಿಕೊಂಡಿದ್ದರು ಜಗನ್ ಹಾಗೂ ಲೀಲಾ ಅವರು. ಅಷ್ಟರಲ್ಲಿ ಹೊರಗೆ ಕಾರ್ ಬಂದ ಸದ್ದು ಕೇಳಿಸುತ್ತಿದ್ದ ಹಾಗೆ ತನ್ನ ಅಮ್ಮನಿಂದ ಬಿಡಿಸಿಕೊಂಡು ಅಂಬೆಗಾಲು ಇಡುತ್ತಾ ಬಾಗಿಲ ಕಡೆ ಓಡಿದ ಮಗಳನ್ನು ನೋಡಿ, ಮಮ್ಮಿ ಕಾರ್ ಬಂದ ಸೌಂಡ್ ಕೇಳಿಸ್ತಿದ್ದ ಹಾಗೆ ಹೇಗೆ ಓಡ್ತಿದ್ದಾಳೆ ನೋಡಿ, ಇನ್ನೂ ಸರಿಯಾಗಿ 8 ತಿಂಗಳು ಕೂಡ ತುಂಬಿಲ್ಲ, ಆಗಲೇ ಆದಿನೇ ಬಂದಿದ್ದು ಅಂತ ಸರಿಯಾಗಿ ಕಂಡು ಹಿಡ್ಕೊಂಡಿದ್ದಾಳೆ ಎಂದು ಜಾಹ್ನವಿ ತನ್ನ ಅಮ್ಮನಿಗೆ ಹೇಳಿದರೆ, ಈಗಿನ ಮಕ್ಕಳು ತುಂಬ ಚೂಟಿ ಇರ್ತಾರೆ ಜಾನು, ಇನ್ನೊಂದೇ ಒಂದು ವರ್ಷ ಕಳಿಯಲಿರು, ನಿನಗೆ ಬೇಕಾದರೆ ಬುದ್ಧಿ ಹೇಳ್ತಾಳೆ ನನ್ನ ಮೊಮ್ಮಗಳು ಎಂದು ಹೇಳಿ ನಕ್ಕರು. ಅಷ್ಟರಲ್ಲಿ ಒಳಗೆ ಬಂದ ಆದಿಗೆ ಅಂಬೆಗಾಲು ಇಡುತ್ತಾ ಕಿಲಕಿಲನೆ ನಗುತ್ತಾ ತನ್ನ ಬಳಿಗೆ ಓಡಿ ಬರುತ್ತಾ ಇದ್ದ ಮಗಳನ್ನು ನೋಡಿ ಒಳಗೆ ಬಂದು ಎತ್ತಿಕೊಂಡವನು, ಡ್ಯಾಡಿ ಬಂದರು ಬಂಗಾರಿ ಎಂದು ಹೇಳಿ ಅವಳ ಕೆನ್ನೆಗೆ ಮುತ್ತು ಕೊಟ್ಟು ಮುದ್ದು ಮಾಡಿದನು. ಮಗಳ ಹಿಂದೆ ಊಟದ ಪುಟ್ಟ ಬಟ್ಟಲಿಡಿದು ಬಂದ ಜಾಹ್ನವಿಯನ್ನು ನೋಡಿ, ಯಾಕೆ ಬಂಗಾರಿ ಇನ್ನೂ ಊಟ ಮಾಡಿಲ್ಲ ನೀನು ಎಂದು ಮುದ್ದಿನಿಂದ ಕೇಳಿ ಅವಳ ಕೈಗೆ ಕೊಡಲು ಹೋದರೆ ಹೋಗಲ್ಲ ಎನ್ನುವಂತೆ ಅವನ ಕತ್ತು ಬಳಸಿತು. ಆಗ ತಾನೇ ಕೈ ತೊಳೆದು ಬಂದವನು ಬಟ್ಟಲಿಗಾಗಿ ಕೈ ಚಾಚಿದ. ಆದಿ, ನೀವಿನ್ನೂ ಡ್ರೆಸ್ ಕೂಡ ಚೇಂಜ್ ಮಾಡಿಲ್ಲ, ನಾನೇ ತಿನ್ನಿಸ್ತೀನಿ ಬಿಡಿ ಎಂದಳು. ಪರವಾಗಿಲ್ಲ ಕೊಡಿ ಎಂದು ಅವನೇ ತಿನ್ನಿಸೋಕೆ ಶುರು ಮಾಡಿದ. ತನ್ನ ಮಗಳಿಗೆ ಸಂಬಂಧಪಟ್ಟ ಕೆಲಸ ಮಾಡುವುದರಲ್ಲಿ ಎಲ್ಲಿಲ್ಲದ ಖುಷಿಯವನಿಗೆ. ಒಂದೊಂದೇ ತುತ್ತು ತಿನ್ನಿಸಲು ಹೋದಾಗಲೂ ಬೇಡ ಎಂದು ಮುಖ ತಿರುಗಿಸುತ್ತಿದ್ದ ಮಗಳನ್ನು ಪೂಸಿ ಒಡೆದು ಕಡೆಗೂ ಊಟ ಮಾಡಿಸುವಲ್ಲಿ ಯಶಸ್ವಿಯಾಗಿದ್ದ. ಅಷ್ಟರಲ್ಲೇ ಜಗನ್ ಕೂಡ ಅಲ್ಲಿಗೆ ಬಂದಿದ್ದರು. ಆದಿ, ಫೈನಲಿ ನೀನು ಅಂದ್ಕೊಂಡಿದ್ದನ್ನು ಸಾಧಿಸ್ಬಿಟ್ಟೆ, I am really proud of you ಎಂದು ಅಳಿಯನ ಕಡೆ ಹೆಮ್ಮೆಯ ನೋಟ ಬೀರಿ ಅವನನ್ನು ಅಪ್ಪಿಕೊಂಡರೆ ಲೀಲಾ ಅವರು ಕೂಡ ಅಳಿಯನಿಗೆ ಶುಭಾಶಯ ಕೋರಿದರು. Thank you ಮಾವ, thank you ಅತ್ತೆ ಎಂದು ಇಬ್ಬರ ಕಾಲಿಗೂ ಬಿದ್ದು ನಮಸ್ಕಾರ ಮಾಡಿಕೊಂಡನು. ಸ್ವಲ್ಪ ಸಮಯದ ನಂತರ ಫ್ರೆಶ್ ಆಗಿ ಬಂದವನು ಹಿಂದಿನಿಂದ ಜಾಹ್ನವಿಯನ್ನು ಗಟ್ಟಿಯಾಗಿ ಅಪ್ಪಿ, ಜಾನು, ಇವತ್ತು ತುಂಬ ಖುಷಿಯಾಗ್ತಾ ಇದೆ. ಆ ಪ್ರಾಜೆಕ್ಟ್ ಸಿಕ್ಕಿದ್ದು ಒಂದು ರೀತಿ ಡ್ರೀಮ್ ಕಮ್ ಟ್ರೂ ಮೂಮೆಂಟ್ ಗೊತ್ತಾ ಎಂದವನು ತನ್ನೆಲ್ಲ ಭಾವನೆಯನ್ನು ಅವಳ ಬಳಿ ಮುಕ್ತವಾಗಿ ಹೇಳಿಕೊಂಡರೇನೆ ಸಮಾಧಾನ. ಮುಂಚಿನ ತರಹ ಆಫೀಸ್ಗೆ ಹೋಗೋದು ಕಷ್ಟದ ಕೆಲಸ ಎಂದು ಈಗ ಭಾವಿಸುವುದಿಲ್ಲ ಅವನು. ಹುಡುಗಾಟಿಕೆಯ ಬುದ್ಧಿ ಹೋಗಿ ಜೀವನದಲ್ಲಿ ಜವಾಬ್ದಾರಿ ಬಂದಿದೆ. ಆದರೆ ಅವಳ ಮೇಲಿನ ಪ್ರೀತಿ ಮಾತ್ರ ಹಾಗೆಯೇ ಇದೆ.
ಅವನ ಮಾತಿಗೆ ಅವನ ಕೆನ್ನೆ ಮೇಲೆ ಕೈ ಇಟ್ಟವಳು, ಆ ಒಂದು ಪ್ರಾಜೆಕ್ಟ್ಗೋಸ್ಕರ ಹಗಲು ರಾತ್ರಿ ಅನ್ನದೇ ನೀವೆಷ್ಟು ಕಷ್ಟಪಟ್ಟಿದ್ದೀರಾ ಅನ್ನೋದು ನನಗೆ ಗೊತ್ತು, ಅದರ ಪ್ರತಿಫಲನೇ ಇದು ಎಂದು ಮನಸಾರೆ ಅವನನ್ನು ಹೊಗಳಿದಳು. ಇಬ್ಬರು ತಮ್ಮದೇ ಆದ ಮಾತುಕತೆಯಲ್ಲಿ ತೊಡಗಿದರೆ ತಾನೂ ಕೂಡ ತನ್ನ ಅಪ್ಪ ಅಮ್ಮನ ರೀತಿ ನಡೆಯಬೇಕು ಎಂದು ಜಿದ್ದಿಗೆ ಬಿದ್ದವಳ ಹಾಗೆ ಗೋಡೆಯ ಸಹಾಯದಿಂದ ನಿಧಾನವಾಗಿ ನಿಲ್ಲೋಕೆ ನೋಡೋದು, ನಂತರ ಬ್ಯಾಲೆನ್ಸ್ ತಪ್ಪಿ ಕೆಳಗೆ ಬೀಳೋದು ಮಾಡುತ್ತಿತ್ತು ಆದಿ ಹಾಗೂ ಜಾಹ್ನವಿಯ ಮುದ್ದು ಪೋರಿ. ತನ್ನ ಕಂದನ ಚಲನವಲನಗಳನ್ನೇ ನೋಡುತ್ತಾ ಉಳಿದ ಇಬ್ಬರ ಮುಖದಲ್ಲೂ ಜೀವನದಲ್ಲಿ ಎಲ್ಲವನ್ನೂ ಪಡೆದುಕೊಂಡ ಸಂತೃಪ್ತಿ ಇತ್ತು. ಅಂದು ಬೆಳಿಗ್ಗೆ ಎಂದಿನಂತೆ ಬೇಗನೆ ಎದ್ದ ಸಿರಿ ತನ್ನ ಪಕ್ಕ ಮಲಗಿರುವ ತನ್ನ ಇಬ್ಬರು ಮುದ್ದು ಮಕ್ಕಳನ್ನು ನೋಡಿ ಇಬ್ಬರ ಹಣೆಗೂ ಪ್ರೀತಿಯಿಂದ ಮುತ್ತು ಕೊಟ್ಟು ತನ್ನ ಗಂಡನ ಕಡೆಗೊಮ್ಮೆ ನೋಡಿ ಬಾತ್ರೂಮ್ ಸೇರಿದಳು. ಸ್ವಲ್ಪ ಸಮಯದಲ್ಲೇ ಸ್ನಾನ ಮುಗಿಸಿ ರೆಡಿಯಾಗಿ ಕೆಳಗೆ ಬಂದವಳೇ ಎಲ್ಲರಿಗೂ ಕಾಫಿ ಮಾಡಿಟ್ಟಳು. ಅಷ್ಟರಲ್ಲೇ ಆರಾಧನಾ ಕೂಡ ಎದ್ದು ಬಂದಿದ್ದನ್ನು ನೋಡಿ ಗುಡ್ ಮಾರ್ನಿಂಗ್ ಅಕ್ಕ ಎಂದು ನಗುತ್ತಲೇ ವಿಶ್ ಮಾಡಿ ಕಾಫಿ ಕೊಟ್ಟರೆ, ವೆರಿ ಗುಡ್ ಮಾರ್ನಿಂಗ್ ಸಿರಿ, ಇವತ್ತು ತಿಂಡಿ ಏನು ಮಾಡೋದು ಎಂದು ಕಾಫಿ ಪಡೆಯುತ್ತಲೇ ಕೇಳಿದಳು. ಬಿಸಿಬೇಳೆಬಾತ್ ಮಾಡೋಣ ಅಕ್ಕ, ನಾನೆಲ್ರಿಗೂ ಕಾಫಿ ಕೊಟ್ಟು ಬರ್ತೀನಿ, ನೀವು ಅದಕ್ಕೆ ಬೇಕಾದನ್ನೆಲ್ಲ ರೆಡಿ ಮಾಡ್ಕೊಂಡ್ಬಿಡಿ ಎಂದಾಗ ಒಪ್ಪಿದಳು. ಟ್ರೇನಲ್ಲಿ ಕಾಫಿ ಹಿಡಿದು ವಸುಂಧರಾ ಅವರ ರೂಮಿಗೆ ಬಂದವಳು ಅವರಿಗೂ ಗುಡ್ ಮಾರ್ನಿಂಗ್ ವಿಶ್ ಮಾಡಿ ಕಾಫಿ ಕೊಟ್ಟು ನಂತರ ಯಶ್ ರೂಮ್ಗೆ ಬಂದಳು. ಅವನು ಅದಾಗಲೇ ಎದ್ದು ತನ್ನ ಬಟ್ಟೆ ಐರನ್ ಮಾಡಿಕೊಳ್ಳುತ್ತಿದ್ದ ಕಾಲೇಜ್ಗೆ ಹೋಗುವ ಸಲುವಾಗಿ. ಯಶ್, ಹೇಳಿದ್ರೆ ನಾನೇ ಮಾಡಿಕೊಡ್ತಿದ್ದೆ ಅಲ್ವಾ, ನೀನು ಯಾಕೆ ಐರನ್ ಮಾಡಲು ಹೋದೆ? ಪರವಾಗಿಲ್ಲ ಬಿಡಿ ಚಿಕ್ಕಿ, ಒಂದು ಬಟ್ಟೆ ಐರನ್ ಮಾಡ್ಕೊಳ್ಳೋಕೆ ಅಷ್ಟೇನು ಕಷ್ಟ ಆಗಲ್ಲ ಎಂದು ಹೇಳುತ್ತಲೇ ಅವಳಿಂದ ಕಾಫಿ ಪಡೆದನು. ಇವತ್ತು ಕಾಲೇಜ್ ಎಷ್ಟು ಗಂಟೆಗಿರೋದು? ಇವತ್ತು ಬೇಗ ಹೋಗಬೇಕು ಅಂದರೆ ರೆಡಿಯಾಗಿ ಬಾ, ಇನ್ನು ಅರ್ಧ ಗಂಟೆಗೆಲ್ಲ ತಿಂಡಿ ರೆಡಿ ಮಾಡ್ತೀನಿ ಎಂದು ಅವನ ಮೇಲಿನ ಕಾಳಜಿಯಿಂದ ಕೇಳಿದಳು. ಕೆಲವೊಮ್ಮೆ ಕಾಲೇಜ್ಗೆ ಲೇಟಾಗಿದೆ ಎಂದು ಅವನು ತಿಂಡಿ ತಿನ್ನದೆ ಹೋಗೋದನ್ನು ನೋಡಿದ ಸಿರಿ ಹಾಗೆ ಹೇಳಿದಳು. ಇವತ್ತು ಬೇಗ ಹೋಗೋದೇನೋ ಇಲ್ಲ ಚಿಕ್ಕಿ, ಮಾಮೂಲಿ ಟೈಮ್ಗೆ ಹೋಗೋದು ಎಂದಾಗ ಸರಿ ಆಯಿತು ಎಂದು ಅಲ್ಲಿಂದ ನೇರವಾಗಿ ಕೆಳಗೆ ಬಂದಳು. ವೆಂಕಟಾಚಲ ಹಾಗೂ ವಿಶಾಲಮ್ಮನವರು ವಯಸ್ಸಿನ ಕಾರಣದಿಂದ 5 ವರ್ಷದ ಅಂತರದಲ್ಲಿ ನಿಧನರಾಗಿದ್ದರು. ಮೇಡಮ್, ಸಾಮ್ರಾಟ್ ಸರ್ ಎಲ್ಲಿ? ಇವತ್ತು 9:30ಗೆ ಒಂದು ಇಂಟರ್ವ್ಯೂ ಇದೆ ಎಂದು ಒಳಗೆ ಬಂದಿದ್ದ ಸುಶಾಂತ್. ರೂಮ್ನಲ್ಲಿದ್ದಾರೆ ಸುಶಾಂತ್, ನಾನು ನೋಡಿ ಬರ್ತೀನಿ ಎಂದು ಹೇಳಿ ಅವನು ಎಷ್ಟು ಬೇಡವೆಂದರೂ ಒತ್ತಾಯವಾಗಿ ತಿಂಡಿ ಹಾಕಿಕೊಟ್ಟು ಹೋದಳು.
ಇತ್ತ ಕಡೆ ರೂಮಿಗೆ ಬಂದ ಸಿರಿಗೆ ಬೆಡ್ ಮೇಲೆ ಧ್ಯಾನ್ ಇನ್ನೂ ಮಲಗಿರುವುದು ಕಾಣಿಸಿತು. ಅದರ ಹಿಂದೆಯೇ ಬಾತ್ರೂಮ್ನಲ್ಲಿ ಜೋರು ನಗುವಿನ ಶಬ್ದ ಕೇಳಿಸುತ್ತಿದ್ದ ಹಾಗೆ ಅತ್ತ ಕಡೆ ನಡೆದಳು. ಅಪ್ಪ ಮಗಳಿಬ್ಬರು ಬಾತ್ಟಬ್ನಲ್ಲಿ ಕುಳಿತು ಸೋಪಿನ ನೀರಿನಲ್ಲಿ ಒಬ್ಬರ ಮೇಲೆ ಒಬ್ಬರು ನೀರು ಹಾಕಿಕೊಂಡು ನಗುತ್ತಾ ಆಟವಾಡುತ್ತಿರುವುದು ಕಾಣಿಸಿತು. ಸಾಮ್ರಾಟ್, ಇದೇನಿದು? ನೀವು ಅವಳಿಗೆ ಸ್ನಾನ ಮಾಡಿಸ್ತೀನಿ ಅಂತ ಕರ್ಕೊಂಡು ಬಂದು ಹೆಚ್ಚು ಕಮ್ಮಿ ಒಂದು ಗಂಟೆ ಮೇಲಾಯಿತು, ಆದರೆ ಇನ್ನೂ ನೀರಲ್ಲಿದ್ದೀರಲ್ಲ. ಮೊದಲೇ ಅವಳಿಗೆ ಹುಷಾರಿರೋದಿಲ್ಲ, ಅಂಥದ್ರಲ್ಲಿ ಈಗ ಮತ್ತೆ ಹುಷಾರು ತಪ್ಪಿದರೆ ಏನು ಮಾಡೋದು? ಬಿಡಿ, ಅವಳಿಗೆ ನಾನೇ ಸ್ನಾನ ಮಾಡಿಸ್ತೀನಿ ಎಂದು ತನ್ನ 4 ವರ್ಷದ ಪುಟ್ಟ ಮಗಳಿಗಾಗಿ ಕೈ ಚಾಚಿದರೆ, ಮೊದಲೇ ನೀರು ಅಂದರೆ ತುಂಬ ಇಷ್ಟಪಡೋಳು ಅವಳು ಕರೆದ ಕೂಡಲೇ ಬರೋಕೆ ಸಾಧ್ಯವೇ? ಇಲ್ಲ, ನೀವು ಚಳಿಗೆ ಸ್ನಾನ ಮಾಡಿಸಲ್ಲ ನನಗೆ, ನಾನು ಬರಲ್ಲ ಎಂದು ಹೇಳಿ ಸಾಮ್ರಾಟ್ ಕೊರಳು ತಬ್ಬಿದರೆ ತನ್ನ ಮುದ್ದು ಮಗಳ ವರಸೆಗೆ ಸಾಮ್ರಾಟ್ಗೆ ನಗು ಬಂದರೆ ಸಿರಿಯ ಮುಖ ಊದಿತು. ಸೊಂಟದ ಮೇಲೆ ಕೈ ಇಟ್ಟು, ಓ ನಾನೇ ಸರಿಯಾಗಿ ಸ್ನಾನ ಮಾಡಿಸಲ್ವಾ, ಅಪ್ಪ ಮಗಳು ಇಬ್ಬರು ಸರಿಯಾಗಿದ್ದೀರಾ ಎಂದು ಗೊಣಗಿ, ಸಾಮ್ರಾಟ್ ಅದಾಗಲೇ ಸುಶಾಂತ್ ಅವರು ಬಂದು ಕಾಯ್ತಾ ಇದ್ದಾರೆ, ಬೇಗ ಬನ್ನಿ ಎಂದು ಹೇಳಿ ಮಗಳನ್ನು ಬಲವಂತದಿಂದ ನೀರಿನಿಂದ ಹೊರಗೆ ಕರೆದುಕೊಂಡು ಬಂದು ಅತಿ ಮೆತ್ತನೆಯ ಟವಲ್ನಲ್ಲಿ ಅವಳ ಮೈ ಒರೆಸಿದಳು ಸಿರಿ. ನಂತರ ಅವಳಿಗೆ ಪುಟ್ಟದಾದ ಫ್ರಾಕ್ ತೊಡಿಸಿ ರೆಡಿ ಮಾಡಿದರೆ, ನಾನು ದೊಡ್ಡಮ್ಮನ ಹತ್ರ ಜರ ಹಾಕ್ಸ್ಕೋತೀನಿ ಎಂದು ಹೊರಗೆ ಓಡಿದರೆ, ಧೃತಿ ನಿಧಾನ ಹೋಗು ಬೀಳ್ತೀಯಾ ಎಂದು ಕೂಗಿ ಎಚ್ಚರಿಸಿದಳು. ಆದರೆ ಅದು ಅವಳ ಕಿವಿ ತಲುಪಲೇ ಇಲ್ಲ. ನಂತರ ಇನ್ನೂ ಮಲಗಿದ್ದ ಮಗನನ್ನು ನೋಡಿ, ಧ್ಯಾನ್ ಸ್ಕೂಲ್ಗೆ ಟೈಮ್ ಆಗ್ತಿದೆ, ಏಳು ಮೇಲೆ ಎಂದು ಅವನ ಬೆಡ್ಶೀಟ್ ಎಳೆದರೆ, ಮಮ್ಮ ಪ್ಲೀಸ್ ಇನ್ನು ಸ್ವಲ್ಪ ಹೊತ್ತು ಮಲಗ್ತೀನಿ, ನಿದ್ದೆ ಬರ್ತಿದೆ ಎಂದು ಮುದುಡಿ ಮಲಗಿದ. ಇನ್ನೂ ಮಲಗಿದರೆ ಸ್ಕೂಲ್ಗೆ ಲೇಟ್ ಆಗುತ್ತೆ ಬಂಗಾರಿ, ಏಳು ಮೇಲೆ. ಧೃತಿ ನೋಡು, ಅವಳದಾಗಲೇ ಸ್ನಾನ ಕೂಡ ಮಾಡಿ ಆಯಿತು ಎಂದು ತನ್ನ ಮಗನನ್ನು ಓಲೈಸುವ ಹಾಗೆ ಹೇಳಿ ಅವನನ್ನು ಏಳಿಸಲು ನೋಡಿದಳು. ಮಮ್ಮ ಇವತ್ತು ತುಂಬ ಹೊಟ್ಟೆ ನೋವು, ಅದಕ್ಕೆ ಇವತ್ತೊಂದಿನ ಸ್ಕೂಲ್ಗೆ ಹೋಗಲ್ಲ ಎಂದು ಅಳುಮುಖ ಮಾಡಿ ಹೊಟ್ಟೆ ಹಿಡಿದುಕೊಂಡು ಹೇಳಿದ. ಆಗ ಕೈ ಕಟ್ಟಿ ನಿಂತು ಅವನನ್ನೇ ದಿಟ್ಟಿಸಿದವಳು, ಈ ವಾರದಲ್ಲಿ ಇದು ಸೇರಿ 4 ಸಾರಿ ಹೀಗೆ ಹೇಳಿ ರಜಾ ಹಾಕಿರೋದು ನೀನು. ಸ್ಕೂಲ್ಗೆ ಹೋಗಬೇಕು ಅಂತ ಹೊಟ್ಟೆ ನೋವು, ಕಾಲು ನೋವು, ಕೈ ನೋವು ಅಂತ ನಾಟಕ ಆಡೋದನ್ನು ನನಗೆ ಗೊತ್ತಿಲ್ಲ ಅಂದ್ಕೊಂಡಿದ್ದೀಯಾ? ಇವತ್ತದೆಲ್ಲ ನಡೆಯಲ್ಲ, ಸುಮ್ಮನೆ ಎದ್ದು ರೆಡಿಯಾಗು ಎಂದು ದೊಡ್ಡ ಕಣ್ಣು ಬಿಟ್ಟು ಜೋರು ಮಾಡಿದಳು ಸಿರಿ. ಹೇ ಸಿರಿ, ಯಾಕೆ ಮಗುಗೆ ಬೈಯೋದು ನೀನು? ತುಂಬ ಹೊಟ್ಟೆ ನೋವು ಬಂದರೆ ಅವನು ತಾನೇ ಏನು ಮಾಡ್ತಾನೆ? ಹೋಗಲಿ ಬಿಡು, ಇವತ್ತೊಂದಿನ ಸ್ಕೂಲ್ಗೆ ರಜಾ ಹಾಕ್ಲಿ ಎಂದು ಮಗನ ನಾಟಕದ ಬಗ್ಗೆ ಅರಿವಿದ್ದರೂ ಅವನ ಪರ ವಹಿಸಿ ಮಾತನಾಡಿದನು. ಅವನ ಕೊರಳ ತಪ್ಪಿ ಕೆನ್ನೆಗೆ ಮುತ್ತು ಕೊಟ್ಟ ಧ್ಯಾನ್, thank you ಪಪ್ಪ ಎಂದನು ಖುಷಿಯಲ್ಲಿ.
ಸಾಮ್ರಾಟ್, ಅವನು ಸುಳ್ಳು ಹೇಳ್ತಾ ಇರೋದು ನಿಮಗೂ ಗೊತ್ತು, ಆದರೂ ಅವನನ್ನು ವಹಿಸ್ಕೊಂಡು ಮಾತಾಡ್ತಿರಲ್ಲ, ಹೀಗೆ ಆದರೆ ದಿನ ಅದನ್ನೇ ರೂಢಿ ಮಾಡ್ಕೋತಾನಷ್ಟೆ. ಆ ಥರ ಏನೂ ಆಗಲ್ಲ, ಇವತ್ತೊಂದು ದಿನ ಮನೇಲಿರಲಿ ಬಿಡು, ನಾಳೆಯಿಂದ ನೀನು ಹೇಳ್ದೇನೆ ಕರೆಕ್ಟಾಗಿ ಸ್ಕೂಲ್ಗೆ ಹೋಗ್ತಾನೆ ನನ್ನ ಮಗ ಎಂದು ಅಲ್ವಾ ಧ್ಯಾನ್ ಎಂದು ಮಗನನ್ನು ತಬ್ಬಿ ಕೇಳಿದರೆ ಹೌದು ಎನ್ನುವಂತೆ ತಲೆಯಾಡಿಸಿ ಕಳ್ಳ ನಗು ನಕ್ಕನು. ಸಿರಿ ಸಿರಿ, ರಾಧಾ ರಾಧಾ ಎಂದು ತಮ್ಮ ರೂಮಿನಲ್ಲಿ ಕೂಗುತ್ತಾ ಬಂದ ವಸುಂಧರಾ ಅವರನ್ನು ನೋಡಿ, ಇಲ್ಲೇ ಇದ್ದೀವಿ ಯಾಕತ್ತೆ ಎಂದು ಕೇಳಿದಳು ಆರಾಧನಾ. ನನ್ನ ಕನ್ನಡಕ ಕಾಣ್ತಾ ಇಲ್ಲಮ್ಮ, ತುಂಬ ಹೊತ್ತಿನಿಂದ ಹುಡುಕ್ತಾನೆ ಇದ್ದೀನಿ, ನೀವೇನಾದರೂ ನೋಡಿದ್ರಾ? ಇಲ್ವಲ್ಲ, ನೀವೆಲ್ಲಿಟ್ಟಿದ್ರಿ ಅಂತ ನೆನಪು ಮಾಡ್ಕೊಳ್ಳಿ ಅಮ್ಮ ಎಂದು ಸಿರಿ ಹೇಳಿದಾಗ, ಸ್ನಾನಕ್ಕೆ ಹೋಗೋಕ್ಕೂ ಮೊದಲು ಟೇಬಲ್ ಮೇಲೆ ಇಟ್ಟೋಗಿದ್ದೆ, ಆದರೆ ಈಗ ಕಾಣ್ತಾನೇ ಇಲ್ಲ ಎಂದರು. ಹೌದಾ, ಮತ್ತೆಲ್ಲೋಗೋಕ್ಕೆ ಸಾಧ್ಯ ಎಂದು ಯೋಚಿಸುತ್ತಿರಬೇಕಾದರೇನೆ, ಅಜ್ಜಿ ನಿಮ್ಮ ಕನ್ನಡಕ ಇಲ್ಲಿದೆ ಎಂದು ಧೃತಿಯನ್ನು ಕರೆದುಕೊಂಡು ಬಂದನು ಯಶ್. ಅವಳು ತನ್ನ ಕೈಯನ್ನು ಹಿಂದೆ ಮಾಡಿ ಹಿಡಿದಿರುವುದನ್ನು ನೋಡಿದ ಸಿರಿ, ಧೃತಿ, ಅಜ್ಜಿ ಕನ್ನಡಕ ತಗೊಂಡಿದ್ದೀಯಾ, ಎಲ್ಲಿ ಕೊಡೋದನ್ನ ಎಂದು ಕೇಳಿದರೆ ಎಲ್ಲರ ಮುಖವನ್ನು ಒಮ್ಮೆ ನೋಡಿ ನಿಧಾನವಾಗಿ ತನ್ನ ಕೈ ಮುಂದೆ ಮಾಡಿ ಕನ್ನಡಕ ಅವಳ ಕೈಯಲ್ಲಿ ಇಟ್ಟಳು. ಅವಳು ಕೊಟ್ಟ ಕನ್ನಡಕ ನೋಡಿದ ಸಿರಿ ನಿಟ್ಟುಸಿರು ಬಿಟ್ಟಿದ್ದಳು. ಅಮ್ಮ, ಸಾಮ್ರಾಟ್ ಬರೋವಾಗ ಇನ್ನೊಂದು ಸ್ಪೆಕ್ಸ್ ತರೋಕೆ ಹೇಳ್ತೀನಿ ಬಿಡಿ, ಇದು ಹಾಕೋ ಕಂಡೀಷನ್ನಲ್ಲಿಲ್ಲ ಎಂದು ಒಂದು ಕಡೆಯ ಗ್ಲಾಸ್ ಮುರಿದು ಹೋಗಿರೋದನ್ನು ತೋರಿಸುತ್ತಾ ಹೇಳಿದಳು. ಅವಳ ತುಂಟ ಮಗಳು ಅದಾಗಲೇ ಅದನ್ನು ಹಾಳು ಮಾಡಿಯಾಗಿತ್ತು. ಧ್ಯಾನ್ ಸ್ಕೂಲ್ಗೆ ಹೋಗೋಕೆ ಕೆಲವೊಮ್ಮೆ ನೆಪ ಹೇಳಿ ನಾಟಕ ಮಾಡುತ್ತಾನೆ ಅನ್ನೋದನ್ನು ಬಿಟ್ಟರೆ ಅವನು ತುಂಬ ಸೈಲೆಂಟ್. ಯಾವ ವಿಷಯಕ್ಕೂ ಅಷ್ಟೇನೂ ಹಠ ಮಾಡದೆ ತನ್ನ ಪಾಡಿಗೆ ತಾನು ಇರುತ್ತಾನೆ. ಆದರೆ ಧೃತಿ ಹಾಗಲ್ಲ, ಬಹಳ ತುಂಟಿ. ಅದು ಇದು ಎಂದು ಏನಾದರೊಂದು ಕಿತಾಪತಿ ಮಾಡುತ್ತಲೇ ಇರುತ್ತಾಳೆ. ಸಿರಿಗೆ ಧ್ಯಾನನ್ನು ಸಂಭಾಳಿಸುವುದು ಅಷ್ಟೇನೂ ಕಷ್ಟ ಅನ್ನಿಸದಿದ್ದರೂ ಧೃತಿಯನ್ನು ಸಂಭಾಳಿಸಲು ತುಂಬ ಕಷ್ಟ. ಯಾರ ಮಾತು ಕೇಳಲ್ಲ, ಎಲ್ಲರ ಮುದ್ದಿನಿಂದ ಹಠ ಮಾಡುವುದು ಹಾಗೂ ಏನಾದರೊಂದು ಕಿತಾಪತಿ ಮಾಡುವುದು. ಸಿಕ್ಕಿಬಿದ್ದಾಗ ಬೈಯಲು ಬಂದವರನ್ನು ಪೂಸಿ ಮಾಡಿ ಮುದ್ದು ಮುದ್ದಾಗಿ ಮಾತಾಡಿಬಿಟ್ಟರೆ ಸಾಕು, ಎಲ್ಲರೂ ಕರಗಿ ಬಿಡುತ್ತಾರೆ. ನಂತರ ಅವಳಿಗೆ ಬೈಯೋಕ್ಕೂ ಮನಸ್ಸು ಬರದೆ ಸುಮ್ಮನಾಗಿ ಬಿಡುತ್ತಾರೆ. ಆದರೂ ಮಕ್ಕಳ ಮಾತು, ತುಂಟಾಟ, ನಗು, ತರಲೆಯಿಂದ ತುಂಬಿ ಹೋಗಿತ್ತು ಮನೆ. ಮಕ್ಕಳ ಪ್ರತಿಯೊಂದು ಬೆಳವಣಿಗೆಯನ್ನು ಹತ್ತಿರದಿಂದ ನೋಡುತ್ತಿದ್ದವಳಿಗೆ ದಿನಗಳು ಕಳೆದಿದ್ದೇ ಗೊತ್ತಾಗಲಿಲ್ಲ.
ಸಾಮ್ರಾಟ್, ಲಾಂಗ್ ಡ್ರೈವ್ ಹೋಗೋಣವಾ? ಫೋನಿನಲ್ಲಿ ಮುಖ ಹುದುಗಿಸಿದವನು ಅವಳ ಮಾತಿಗೆ ತಲೆ ಎತ್ತಿ ಅವಳ ಕಡೆ ನೋಡಿದ. ಅವಳು ಲಾಂಗ್ ಡ್ರೈವ್ಗೆ ಹೋಗೋಣ ಎಂದಾಗ ಹಿಂದೊಮ್ಮೆ ಮದುವೆಯಾದ ಹೊಸತರಲ್ಲಿ ರಾತ್ರಿಯ ಹೊತ್ತು ಲಾಂಗ್ ಡ್ರೈವ್ಗೆ ಹೋಗೋಣ ಎಂದು ಕರೆದುಕೊಂಡು ಹೋಗಿ ಯಾವುದೋ ದೇವಸ್ಥಾನಕ್ಕೆ ಕರೆದುಕೊಂಡು ಹೋಗಿದ್ದು ನೆನಪಾಗುತ್ತಿದ್ದ ಹಾಗೆ ಸಾಮ್ರಾಟ್ ಮುಖದಲ್ಲಿ ನಗು ಮೂಡಿತು. ಯಾಕೆ ಸಿರಿ, ಮತ್ತೆ ಆ ದೇವಸ್ಥಾನ ನೆನಪಾಗ್ತಿದೆಯಾ ಎಂದು ಅವಳನ್ನು ಛೇಡಿಸುವಂತೆ ಕೇಳಿ ನಕ್ಕಾಗ ಅವಳಿಗೆ ತಾನು ಮೊದಲ ಬಾರಿ ತನ್ನ ಪ್ರೀತಿಯನ್ನು ಹೇಳಿಕೊಂಡಿದ್ದ ದಿನ ನೆನಪಿಗೆ ಬಂದು ತಂತಾನೆ ಅವಳ ಮುಖದಲ್ಲಿ ನಗು ಮೂಡಿತು. ಆಯ್ತಾಯ್ತು, ಈ ಸಾರಿ ನೀವೇ ನಿಮ್ಗಿಷ್ಟವಾದ ಕಡೆ ಕರೆದುಕೊಂಡು ಹೋಗಿ ಎಂದಾಗ ಒಪ್ಪಿದನು. ಕೆಲವು ಗಂಟೆಗಳ ನಂತರ ಸಾಮ್ರಾಟ್ನ ಕಾರು ನಿಂತಿದ್ದು ಅದೇ ಬೆಟ್ಟದ ಬಳಿಯಲ್ಲಿ. ಆಶ್ಚರ್ಯದಿಂದ ಅವನ ಕಡೆ ನೋಡಿದಾಗ, ಕೆಲವೊಂದು ನೆನಪುಗಳು ತುಂಬ ಮಧುರವಾಗಿರುತ್ತೆ, ನಿನ್ನೆ ಮೊನ್ನೆ ನಡೆದಿದೆಯೇನೋ ಅನ್ನೋ ಹಾಗೆ. ಯಾಕೋ ಇವತ್ತು ಕೂಡ ಇಲ್ಲಿಗೆ ಬರಬೇಕನ್ನಿಸಿತು, ಅದಕ್ಕೆ ಕರ್ಕೊಂಡು ಬಂದೆ ಎಂದಾಗ ತಲೆಯಾಡಿಸಿ ಕೆಳಗೆ ಇಳಿದಳು. ಸಾಮ್ರಾಟ್ ತನ್ನ ಪುಟ್ಟ ರಾಜಕುಮಾರಿಯನ್ನು ತೋಳಿನಲ್ಲಿ ಎತ್ತಿಕೊಂಡು ನಡೆದರೆ ಸಿರಿ ತನ್ನ ಮುದ್ದು ಮಗನ ಕೈ ಹಿಡಿದು ಹೆಜ್ಜೆ ಹಾಕಿದಳು. ಯಾವುದೋ ಹೊಸ ಜಾಗಕ್ಕೆ ಬಂದಿದ್ದೀನಿ ಅನ್ನೋ ಖುಷಿಯಲ್ಲಿ ಮಕ್ಕಳಿಬ್ಬರೂ ಸುತ್ತಲೂ ಪ್ರಕೃತಿಯನ್ನು ನೋಡುತ್ತಾ ಬರುತ್ತಿದ್ದರು. ಇಂದು ಸಂಜೆಯ ವೇಳೆಗೆ ಬಂದಿದ್ದರಿಂದ ಬೆಟ್ಟದ ಮೇಲೆ ಇದ್ದ ಪುಟ್ಟ ದೇವರ ಗುಡಿಯ ಬಾಗಿಲು ತೆರೆದೇ ಇತ್ತು. ಸಾಮ್ರಾಟ್, ದೇವಸ್ಥಾನದ ಒಳಗೋಗಿ ದೇವರಿಗೆ ಕೈ ಮುಗಿದು ಬರೋಣ್ವಾ ಎಂದವಳ ಮಾತಿಗೆ ಈ ಬಾರಿ ಸುಮ್ಮನೆ ಅವಳ ಹಿಂದೆ ನಡೆದನು. ದೇವರ ಮುಂದೆ ಕೈ ಮುಗಿದು ನಿಂತ ಸಿರಿ, ಹೋದ ಸಾರಿ ಬಂದಾಗ ಮನಸ್ಸಿನ ತುಂಬ ತಳಮಳ, ಬೇಜಾರು, ಗೊಂದಲ, ಭಯವನ್ನೇ ತುಂಬಿಕೊಂಡು ಬಂದಿದ್ದೆ. ಆದರೆ ಇಂದು ಮನಸ್ಸು ನಿರಾಳವಾಗಿದೆ. ನಾನು ಬಯಸಿದ ಸುಂದರ ಕುಟುಂಬ ನನ್ನದಾಗಿದೆ. ಇಷ್ಟು ಸಾಕು, ಇನ್ನು ಕೇಳೋಕೆ ಏನೂ ಉಳಿದಿಲ್ಲ. ಕೊನೆವರೆಗೂ ನನ್ನ ಕುಟುಂಬ ಹೀಗೆ ಸಂತೋಷವಾಗಿ ಇರುವಂತೆ ಹರಸು ಸಾಕು ಎಂದು ಭಕ್ತಿಯಿಂದ ಬೇಡಿಕೊಂಡಿದ್ದಳು. ನಂತರ ಎಲ್ಲರೂ ದೇವಸ್ಥಾನದ ಹಿಂದೆ ಬಂದವರಿಗೆ ಪ್ರಕೃತಿಯ ಮಡಿಲಿಗೆ ಬಂದಂತಹ ಅನುಭವವಾಗಿತ್ತು. ಪಪ್ಪ, ಈ ಪ್ಲೇಸ್ ತುಂಬ ಚೆನ್ನಾಗಿದೆ, ಅಲ್ಲಿ ನೋಡಿ, ಇಲ್ಲಿಂದ ಎಲ್ಲವೂ ಎಷ್ಟು ಚಿಕ್ಕದಾಗಿ ಕಾಣ್ತಾ ಇದೆ ಅಂತ ಎಂದು ಧ್ಯಾನ್ ಖುಷಿಯಿಂದ ಹೇಳಿದರೆ, ಹ್ಞೂ ಮಗನೇ, ತುಂಬ ಚೆನ್ನಾಗಿದೆ, ಇದು ನಿಮ್ಮಮ್ಮನ ಫೇವ್ರೆಟ್ ಸ್ಪಾಟ್ ಎಂದು ಹೇಳಿ ಒಂದು ಕಡೆ ಕುಳಿತನು.
ಇಳಿ ಸಂಜೆಯ ಸಮಯದಲ್ಲಿ ತಂಪಾಗಿ ಬೀಸುತ್ತಿದ್ದ ಗಾಳಿ, ಅಷ್ಟು ಮೇಲಿನಿಂದ ಕೆಳಗೆ ಸುಂದರವಾಗಿ ಕಾಣುತ್ತಿದ್ದ ಪ್ರಕೃತಿ ಮನಸ್ಸಿಗೆ ಮುದ ನೀಡುತ್ತಿತ್ತು. ತನ್ಮಯಳಾಗಿ ಆ ವಾತಾವರಣವನ್ನು ಆನಂದಿಸುತ್ತಿದ್ದವಳು ಸಾಮ್ರಾಟ್ ಕಡೆ ತಿರುಗಿ ನೋಡಿದರೆ ಅವನು ಅವಳನ್ನೇ ದಿಟ್ಟಿಸುತ್ತಾ ಕುಳಿತಿದ್ದ. ಸಾಮ್ರಾಟ್, ಏನಾಯಿತು? ಯಾಕೆ ಹಾಗೆ ನೋಡ್ತಾ ಇದ್ದೀರಾ? Thank you Siri. Thanks ಏನಕ್ಕೆ? ನನ್ನ ಜೀವನನ ಇಷ್ಟು ಸುಂದರವಾಗಿ ಬದಲಾಯಿಸಿದ್ದಕ್ಕೆ. ಇಂಥ ಒಂದು ಜೀವನವನ್ನು ನಾನು ಕನಸಿನಲ್ಲಿಯೂ ಕಲ್ಪನೆ ಮಾಡಿಕೊಂಡಿರಲಿಲ್ಲ. ಪ್ರಾಣಕ್ಕಿಂತ ಹೆಚ್ಚು ಪ್ರೀತಿ ಮಾಡೋ ಹೆಂಡತಿ, ಮುದ್ದಾದ ಎರಡು ಮಕ್ಕಳು, ತುಂಬಿದ ಮನೆ, ಇಷ್ಟೇ ಸಾಕು ಜೀವನಕ್ಕೆ ಅನಿಸುತ್ತಿದೆ. ಒಂದು ರೀತಿ ಬದುಕು ಸಾರ್ಥಕವಾದಂತಹ ಅನುಭವ, ಎದೆಯಾಳದಿಂದ ಬಂದಂತಹ ಮಾತದು. ಅವನ ಮಾತಿಗೆ ಮುಗುಳು ನಕ್ಕು ಅವನ ಕೈ ಮೇಲೆ ತನ್ನ ಕೈ ಇಟ್ಟವಳು, thank ಯೂನ ನಾನು ನಿಮಗೆ ಹೇಳಬೇಕು ಸಾಮ್ರಾಟ್. ನೋಡೋರ ಕಣ್ಣಿಗೆ ಕೈಗೆಟಕದ ನಕ್ಷತ್ರ ರೀತಿ ಕಂಗೊಳಿಸುತ್ತಿದ್ದ ನೀವು ನನಗೆ ಸಿಕ್ಕಿದ್ದು ನನ್ನ ಪುಣ್ಯ ಅಂತಲೇ ಹೇಳಬಹುದು. ಎಲ್ಲದಕ್ಕೂ ಋಣ ಇರಬೇಕು ಅಂತಾರೆ. ಋಣ ಇಲ್ಲದೆ ಯಾರು ಯಾರಿಗೂ ಜೋಡಿಯಾಗಲ್ಲ ಸಾಮ್ರಾಟ್. ಜೀವನದ ಉದ್ದಕ್ಕೂ ಪ್ರತಿ ಕಷ್ಟ ಸುಖದಲ್ಲೂ ಹೀಗೆ ನನ್ನ ಜೊತೆಯಾಗಿರಿ, ಅಷ್ಟೇ ಸಾಕು ಈ ಜನ್ಮಕ್ಕೆ ಎಂದು ಹೇಳಿ ಅವನ ಭುಜಕ್ಕೆ ಒರಗಿದಳು. ಆ ಕ್ಷಣಕ್ಕೆ ಇಬ್ಬರಿಗೂ ಮಾತು ಸಾಕು ಎನ್ನಿಸಿತು. ಮೌನವೇ ಹಿತವಾಗಿದೆ ಎನ್ನಿಸಿ ಮುಳುಗಲು ಸಿದ್ಧವಾಗಿರುವ ಸೂರ್ಯನನ್ನೇ ನೋಡುತ್ತಾ ಉಳಿದರೆ, ಬೀಸುವ ತಂಪಾದ ತಣ್ಣನೆಯ ಗಾಳಿ ಸ್ವಲ್ಪ ಚಳಿ ಎನ್ನಿಸಿದಾಗ ಮಕ್ಕಳಿಬ್ಬರೂ ತನ್ನ ಅಪ್ಪ ಅಮ್ಮನ ಮಡಿಲಲ್ಲಿ ಮುದುಡಿ ಕುಳಿತರು. ಇಷ್ಟು ಹೊತ್ತು ಇಬ್ಬರ ಮಾತುಗಳನ್ನು ಕೇಳುತ್ತಾ ಮಕ್ಕಳ ಮುಗ್ಧತೆಯ ನಗುವನ್ನು ನೋಡುತ್ತಾ ಮೈ ಮರೆತಿದ್ದ ನೇಸರ, ಇನ್ನು ಮುಂದೆ ಖುಷಿ ಜೀವನ ನಿಮ್ಮದಾಗಲಿ ಎಂದು ಹರಸಿ ಅಂಬರದಲ್ಲಿ ಮರೆಯಾದನು. ಮುಗಿಯಿತು. ಈ ಕತೆ ಶುರು ಮಾಡಿದಾಗ ನಿಜವಾಗ್ಲೂ ನೀವೆಲ್ಲ ಇಷ್ಟು ಇಷ್ಟಪಟ್ಟು ಓದಬಹುದು ಅನ್ನೋ ನಿರೀಕ್ಷೆ ಖಂಡಿತವಾಗ್ಲೂ ಇರಲಿಲ್ಲ. ಮೊದಲಿನಿಂದ ಕೊನೆವರೆಗೂ ನೀವು ಕೊಟ್ಟ ಪ್ರೋತ್ಸಾಹ ಇಂದು ಈ ಕಥೆಯನ್ನು ಪರಿಪೂರ್ಣವಾಗಿ ಬರೆದು ಮುಗಿಸಲು ಸ್ಫೂರ್ತಿ ತಂದುಕೊಟ್ಟಿದೆ. ಸಾಮ್ರಾಟ್ ಹಾಗೂ ಸಿರಿಯ ಪಾತ್ರ ಮನಸ್ಸಲ್ಲಿ ಅಚ್ಚಳಿಯದ ಹಾಗೆ ಕುಳಿತು ಬಿಟ್ಟಿದೆ. ಅದಕ್ಕೆ ಅನಿಸುತ್ತೆ ಈ ಕತೆ ಮುಗಿಸೋದಕ್ಕೆ ಇಷ್ಟನೇ ಆಗ್ತಾ ಇರಲಿಲ್ಲ. ಹಾಗೆ ಈ ಕಥೆಯಲ್ಲಿ ಎಲ್ಲ ಪಾತ್ರಗಳಿಗೂ ನ್ಯಾಯ ಸಿಕ್ಕಿದೆ ಎಂದು ಭಾವಿಸುತ್ತೇನೆ. ಆದರೆ ಸೂರ್ಯನ ಒಂದು ಪಾತ್ರ ಬಿಟ್ಟು ಸ್ವಲ್ಪ ದಿನದಿಂದ ಒಂದು ಹೊಸ ಯೋಚನೆ ತಲೆಯಲ್ಲಿ ಓಡುತ್ತಿದೆ. ಅದೇನೆಂದರೆ ಮತ್ತೊಮ್ಮೆ ಸೂರ್ಯನ ಪಾತ್ರಕ್ಕೆ ಜೀವ ತುಂಬುವ ಮನಸ್ಸಾಗುತ್ತಿದೆ.
ಹಾಗಾಗಿ ಸೀಸನ್ 2 ಬರೀಬೇಕು, ಅದು ಕೂಡ ಸೂರ್ಯನ ನಾಯಕತ್ವದಲ್ಲಿ ಎನ್ನಿಸುತ್ತಿದೆ. ಸಾಮ್ರಾಟ್ನ ಪಾಸ್ಟಿಂದ ಈ ಕತೆ ಮುಂದುವರಿಸಬೇಕು ಎಂದುಕೊಂಡಿದ್ದೀನಿ. ಕತೆಗೆ ಅನುಗುಣವಾಗಿ ಕೆಲವೊಂದು ಸಣ್ಣ ಪುಟ್ಟ ಬದಲಾವಣೆಯೊಂದಿಗೆ ಬರೆಯುವೆ. ಇದರ ಬಗ್ಗೆ ನಿಮಗೇನನ್ನಿಸುತ್ತೆ ಅನ್ನೋದನ್ನು ತಿಳಿಸಿ. ಎಲ್ಲರೂ ಒಪ್ಪಿದರೆ ಆದಷ್ಟು ಬೇಗ ಸೀಸನ್ 2 ಬರೆಯುವೆ. ಇದು ಕೊನೆಯ ಸಂಚಿಕೆಯಾಗಿರೋದ್ರಿಂದ ದಯವಿಟ್ಟು ಮೊದಲಿನಿಂದ ಕೊನೆಯವರೆಗೂ ಕತೆ ಹೇಗೆ ಬಂದಿದೆ ಅಂತ ನಿಮ್ಮ ಅಭಿಪ್ರಾಯ ತಪ್ಪದೆ ತಿಳಿಸಿ. ಪ್ರತಿ ಎಪಿಸೋಡ್ನೂ ಕೂಡ ಕಾತುರತೆಯಿಂದ ಕಾದು ಓದಿ ಪ್ರೋತ್ಸಾಹಿಸಿದಂಥ ನನ್ನೆಲ್ಲ ಪ್ರೀತಿಯ ಓದುಗರಿಗೂ ತುಂಬು ಹೃದಯದ ಅನಂತ ಧನ್ಯವಾದಗಳು.